ಇದೆ. ಏನಪ್ಪ ಇದು, ಭಾರತಕ್ಕೆ ಒಳ್ಳೆಯ ಹೆಸರು ಬಂದಿದೆ ಅಂತಲ್ಲ, ಹೇಗೆ? ಒಬ್ಬ ನನ್ನ ಸರ್ವೀಸ್ನಲ್ಲಿ ಒಬ್ಬ ಬಂದ, ಓಂ ಬಸವೇಶ್ವರ, ಈ ದೊಡ್ಡ ಬಸವಣ್ಣ ನಮ್ಮ ಬೆಂಗಳೂರಿಗೆ ಅಲ್ಲ, ನಮ್ಮ ರಾಜ್ಯಕ್ಕೂ ಅಲ್ಲ, ನಮ್ಮ ಭಾರತ ದೇಶಕ್ಕೇ ಒಂದು ಒಳ್ಳೆಯ ಹೆಸರು ಬಂದಿದೆ. ಏನಪ್ಪ ಇದು, ಭಾರತಕ್ಕೆ ಒಳ್ಳೆಯ ಹೆಸರು ಬಂದಿದೆ ಅಂತಲ್ಲ, ಹೇಗೆ ಅಂತ. ಈ ದೊಡ್ಡ ಬಸವಣ್ಣ ಒಂದು ಕಾಲದಲ್ಲಿ, ಅಂದರೆ ಸುಮಾರು ಐನೂರು ವರ್ಷ ಹಿಂದೆ ನಿಜವಾದ ಬಸವಣ್ಣ ಆಗಿತ್ತಂತೆ. ನಿಜವಾದ ಬಸವಣ್ಣ ಆಗಿ ಇಲ್ಲಿ ಸುತ್ತಮುತ್ತ ಕಡಲೆಕಾಯಿ ಬೆಳೆ ಬೆಳೀತಾ ಇದ್ರಂತೆ. ಆವಾಗ ಈ ರೈತರು ಈ ಕಂಗಾಲಾಗಿ ಅವನು ಎಲ್ಲ ತಿಂದು ಎಲ್ಲ ಹಾಳು ಮಾಡ್ತಿದ್ದ ಅಂತ ಒಂದು ಪ್ರತೀತಿ. ರೈತರು ಕಂಗಾಲಾಗಿ, ಏನಪ್ಪ ಕಡಲೆಕಾಯಿ ಎಲ್ಲ ತಿಂತಾ ಇದ್ದಾನೆ, ತಿಂತಾರೆ, ಕ ಬೆಳೆನೂ ಹಾಳು ಮಾಡ್ತಾರೆ ಅಂದ್ಬಿಟ್ಟು ಒಬ್ಬ ರೈತ ಒಂದು ದಿವಸ ಮಳೆ ನಿಂತ್ಕೊಂಡು ನೋಡ್ತಾನೆ. ಆವಾಗ ಈ ಬಸವಣ್ಣ ಬಂದು ಕಡಲೆಕಾಯಿ ಎಲ್ಲ ತಿಂದು ಹಾಳು ಮಾಡಿ ಈ ಕಡೆ ಬರ್ತಾನೆ. ಈ ಕಡೆ ಬಂದಾಗ ಅವನು ಆ ಬಸವಣ್ಣನ ಹೊಡಿಬೇಕು ಅಂತ ಬರ್ತಾನೆ. ಅದು ಮುಸ್ಸಂಜೆ ಆಗಿದ್ದರಿಂದ ಅವನಿಗೆ ಕಾಣೋದಿಲ್ಲ. ಹಾಗೆ ಇಲ್ಲಿ ಬಂದು ನೆಲೆಸ್ತಾನೆ. ಮಾರನೇ ದಿವಸ ಬೆಳಗ್ಗೆ ಬೆಳಕಿನಲ್ಲಿ ಒಂದು ನಾಲ್ಕೈದು ಜನ ರೈತರು ಜೊತೆಗೆ ಕೂಡಿ ಬರ್ತಾರೆ. ಬಂದಾಗ ಇಲ್ಲಿ ಎಲ್ಲೂ ಸಿಗೋಲ್ಲ ನಂದಿ. ಈ ಇವಾಗ ನಂದಿ ಏನಿದೆ, ಬಸವಣ್ಣ ಏನಿದ್ದಾನೆ, ಆ ಜಾಗದಲ್ಲಿ ಒಂದು ಶಿಲೆ, ಬಸವಣ್ಣ ಶಿಲೆಯಾಗಿರ್ತಾನೆ. ಅವ್ರಿಗೆ ಆಶ್ಚರ್ಯ ಆಗುತ್ತೆ, ಏನಪ್ಪ ಇಲ್ಲಿ ಬಸವಣ್ಣ ಇರಲಿಲ್ವಲ್ಲ, ಹೇಗೆ ಬಂತು ಅಂತ. ಆಗ ಅದೇ ಟೈಮ್ಗೆ ಅಶರೀರವಾಣಿಯಾಗಿ, ಶರೀರ ಇಲ್ಲದೆ ಬರುತ್ತಲ್ಲ ಶಬ್ದ, ಅದಕ್ಕೆ ಅಶರೀರವಾಣಿಯಾಗಿ ನಾನು ಇಲ್ಲೇ ನೆಲೆಸಿದ್ದೀನಿ, ನಿಮಗೆ ಆಶೀರ್ವಾದ ಮಾಡಿಕೊಂಡು ಕಾಲು ಕಾಲಕ್ಕೆ ಬೆಳೆ ಬಂದು ಒದ್ದೆ ಕೊಡ್ತೀನಿ, ಆರೋಗ್ಯ ಕೊಡ್ತೀನಿ ಅಂತ ಎಲ್ಲ ಅಶರೀರವಾಣಿ ಆಗುತ್ತೆ. ಅದೇ ಪ್ರಕಾರ ಅವರು ಆವಾಗ ಬಸವಣ್ಣಂಗೆ ಪೂಜೆ ಮಾಡಿ ಕಡಲೆಕಾಯಿ ಎಲ್ಲ ಹಾಕಿ ಹೋಗ್ತಾರೆ. ಮತ್ತು ಪ್ರತಿ ವಾರ ಸೋಮವಾರ ಅವನ ವಿಷಯ ವಾರ ವಾರ ಆದ್ದರಿಂದ ಬಂದು ರೈತರು, ವಿಶೇಷವಾಗಿ ಜನಗಳು, ಮತ್ತು ಎಲ್ಲ ಜನಗಳು ಬಂದು ಪೂಜೆ ಮಾಡಿ ಕಡಲೆಕಾಯಿ ಹಾಕಿ ಹೋಗ್ತಾ ಇರ್ತಾರೆ. ಹೀಗೆ ನಡೀತಾ ಇರ್ಬೇಕಾದ್ರೆ ಭಾಳ ವರ್ಷ ಕೆಂಪೇಗೌಡರು ಒಂದು ಸಾರಿ ಬರ್ತಾರೆ ಬೆಂಗಳೂರಿಗೆ. ಆವಾಗ ಬೆಂಗಳೂರು ಅಂತ ಇನ್ನೂ ನಾಮಕರಣ ಆಗಿರಲಿಲ್ಲ. ಆವಾಗ ಬರ್ತಾರೆ. ಬಂದಾಗ ಇವಾಗ ಒಂದು ಮುದುಕಿನ ಕೇಳ್ತಾರೆ, ಯಾವ ಊರಮ್ಮ ಇದು ಅಂತ. ಆವಾಗ ಅವ್ರ ಆ ಮುದುಕಿ ಹೇಳುತ್ತೆ, ಇದಕ್ಕೆ ಊರ್ಗಿರಿ ಅಂತದು ಇಲ್ಲಪ್ಪ ಅಂತ ನಡ್ಕೊಂಡು ನಡ್ಕೊಂಡು ಕೇಳ್ತಾ ಹೇಳ್ತಾರೆ. ಆಯ್ತಮ್ಮ, ಏನಾದರೂ ಇದು ತಿನ್ನಕ್ಕಿದೆಯಾ ಅಂತ ಕೇಳ್ತಾರಂತೆ. ಆವಾಗ ಅವಳು ಕಾಳು ಬೇಯಿಸ್ತಾ ಇರ್ತಾಳಂತೆ. ಕಾಳು ಬೇಯಿಸಿದಾಗ ತಗೋಪ್ಪ ಅಂದ್ಬಿಟ್ಟು ಆ ಉಪ್ಪು ಹಾಕಿದ್ದು ಕಾಳು ಬೇಯಿಸಿದ್ದು ಒಂದು ಸ್ವಲ್ಪ ಕೊಡ್ತಾಳೆ. ಅದಕ್ಕೆ ಅವ್ರು ತಿಂದ್ಬಿಟ್ಟು ಭಾಳ ಸಂತೋಷಪಟ್ಟು, ಏನೋ ಸಿಕ್ತಲ್ಲ ಇಷ್ಟು ಮಾತ್ರ ಅಂತ ಸಂತೋಷಪಟ್ಟು ಸರಿ ಬೆಂದಕಾಳವರು ಅಂತ ಹೆಸರಿಟ್ಬಿಡ್ತಾರೆ. ಇದು ಬೆಂದ ಬೆಂದ ಕಾಳು ಕೊಟ್ಟಿದ್ದಕ್ಕೆ ಹೆಸರಿಡ್ತಾರೆ. ಸರಿ, ಅವರು ಒಂದು ಸರಿ ಬಂದಾಗ ಅವರು ಹಂಟಿಂಗ್ ಅಂತ ಬರ್ತಾರೆ. ಬಂದಾಗ ಇಲ್ಲಿ ಕಾಡು ಥರ ಇತ್ತು, ಕಾಡಲ್ಲ ಕಾಡು ಥರ ಇತ್ತು, ಕಾಡು ಥರ ಇತ್ತು. ಬಂದಾಗ ಅಲ್ಲಿ ಕಲ್ಲು ಬಂಡೆ ಎಲ್ಲ ಇವಾಗಿಲ್ಲ, ಎಲ್ಲಿ ಈಗ ಸುತ್ತಮುತ್ತ ಎಲ್ಲೂ ಇಲ್ಲ. ಈ ಬಿಗು ಪಕ್ಕದಲ್ಲಿ ಪಿಗುಲ್ ರಾಕ್ ಅಂತ ಇದೆ, ಅಲ್ಲಿ ಇವತ್ತಿಗೂ ಬಂಡೆಗಳೆಲ್ಲ ಬಾ ಇದೆ, ನೋಡ್ಬೋದು. ಇಲ್ಲಿ ಸುತ್ತಮುತ್ತ ಎಲ್ಲ ಕಟ್ಟಡಗಳಾಗೋಯ್ತು, ಇವಾಗ ಬಂಡೆಗಳಿಲ್ಲ. ಈ ಇದು ಮಧ್ಯದಲ್ಲಿ ಬಸವಣ್ಣ ಕಾಣ್ತಾನೆ ಯಾರಿಗೆ? ಕೆಂಪೇಗೌಡರಿಗೆ. ಈಗ ಅಲ್ಲಿ ಪೂಜೆ ಎಲ್ಲ ಮಾಡ್ತಾ ಇರ್ತಾರೆ, ಮಾಡಿದ್ದೆಲ್ಲ ಗೊತ್ತಾಗುತ್ತೆ ಅವ್ರಿಗೆ. ಏನಪ್ಪ ಇಲ್ಲಿ ಪೂಜೆ ಎಲ್ಲ ಮಾಡಿದ್ದೀರಾ ಬಸವಣ್ಣಗೆ ಅಂತಾರೆ. ಅವ್ರಿಗೆ ಹೇಳ್ತಾರೆ, ಸ್ವಾಮಿ ಈ ಥರ ಬಸವಣ್ಣ ಇಲ್ಲಿ ನಿಜವಾದ ಬಸವಣ್ಣ ಆಗಿ ಬಂದಿದ್ದ, ಸರಿ ನಾವು ನೋಡಿ ನಮ್ಮ ಕಣ್ಣು ಬಿದ್ದ ಮೇಲೆ ಅವನು ಶಿಲೆ ಆಗ್ಬಿಟ್ಟ ಅಂತೆಲ್ಲ ಕತೆ ಹೇಳ್ತಾರೆ. ಕತೆ ಹೇಳಿದಾಗ ಅವ್ರಿಗೆ ಕಂಪಾಯಮಾನವಾಗಿ ಕಥೆ ಹೋಗ್ತಾರೆ. ಅವ್ರು ನಾನು ಬರ್ತೀನಿ, ನಾನು ಬಂದು ಪೂಜೆ ಮಾಡ್ತೀನಿ ಅಂತ ಅವ್ರಿಗೂ ಮನ್ಸಿಗೆ ಬರುತ್ತೆ. ಮನ್ಸಿಗೆ ಬಂದಾಗ ಸರಿ, ಅದೇ ದಿವಸ ರಾತ್ರಿ ಅವ್ರಿಗೆ ಕನಸಿನಲ್ಲಿ ಬಸವಣ್ಣ ಹೋಗಿ ನನಗೆ ನೀ ದೇವಸ್ಥಾನ ಕಟ್ಟಬೇಕು ಅಂತ ಇದು ಮಾಡ್ತಾರೆ. ಅವರು ಗೊತ್ತಾಯ್ತಾ, ಅದಕ್ಕೆ ಬೇಕಾದ ಧನ ಸಹಾಯ ಎಲ್ಲ ಧನ ಸಿಗುತ್ತೆ ಇಂಥ ಕಡೆ ಅಂತ ಅದನ್ನು ಹೇಳ್ತಾರೆ, ಅದನ್ನು ಹೇಳ್ತಾರೆ. ಇನ್ನೂ ಸರಿಯಾಗಿ ಹೇಳೋದಾದರೆ ಈ ವೃಷಭಾವತಿಯಿಂದ ನದಿ ಹರಿಯುತ್ತೆ, ಒಂದು ಕಡೆ ಧುಮುಕತ್ತೆ. ಆ ಧುಮುಕ್ತಾಗ ಆ ಧುಮುಕೋ ಜಾಗದಲ್ಲಿ ನೀನು ಪಕ್ಕಕ್ಕೆ ಸರಿಸಿ ಆ ಧುಮುಕೋ ಜಾಗದಲ್ಲಿ ನಿಧಿ ಇದೆ, ತಗೊಂಡು ನೀ ದೇವಸ್ಥಾನ ಕಟ್ಟಬೇಕು ಅಂತ ಅವ್ರ ಕನಸಲ್ಲಾಗತ್ತೆ. ಅವರು ಬೆಳಿಗ್ಗೆ ಎದ್ದು ಏನಪ್ಪ ಇದು ಈ ಥರ ಕನಸುಕೋ ಬಂತು ನನಗೆ ಬಸವಣ್ಣ ಅಂತ ನಾಲ್ಕು ಜನ ಹಿರಿಯರು ಅಂತ ಎಲ್ಲ ಚರ್ಚೆ ಮಾಡ್ತಾನೆ. ನಿನ್ನ ಕೈಲಾಗುತ್ತೆ ಕೆಂಪೇಗೌಡ, ನೀನು ಮಾಡು ಅಂತ ಹೇಳ್ತಾರೆ. ಆವಾಗ ಅವರು ನಿಜವಾಗ್ಲೂ ಆಶ್ಚರ್ಯ ಆಗಿ, ಏನಪ್ಪ ಇದು ನಿಜವಾ ನಿಜವಾದ್ರೂ ನನಗೆ ಇನ್ನೂ ಒಳ್ಳೆಯದೇ ಆಗುತ್ತೆ, ಆ ಭಗವಂತನಿಗೆ ಒಂದು ನಾನು ನೆಲೆ ಮಾಡ್ಬೋದು ಅಂತಂದ್ಬಿಟ್ಟು ಆ ವೃಷಭವತಿ ಧುಮುಕೋ ಕಡೆ ಅವನು ಆ ಪಕ್ಕಕ್ಕೆ ಸರಿಸ್ಬಿಟ್ಟು ನದಿನ ಆ ಧುಮುಕೋ ಕಡೆ ತೆಗೆದು ನೋಡ್ತಾನೆ. ಅವನಿಗೆ ಆ ನಿಧಿ ಸಿಗತ್ತೆ. ಆ ನಿಧಿ ಸಿಕ್ಕಿದಾಗ ಅವನಿಗೆ ಆಗಿದ್ದ ಸಂತೋಷ, ಇವಾಗ ನಾವು ಎಷ್ಟು ಕೋಟಿ ಕೊಟ್ಟರು ಅವ್ರಿಗೆ ಆಗಲ್ಲ ಅವನು ಹೇಳ್ತಾನೆ. ಅದೇ ಪ್ರಕಾರ ನಿಧಿನ ತಗೊಂಡು ಸಾವಿರದ ಐನೂರ ಮೂವತ್ತೇಳರಲ್ಲಿ ಈ ದೇವಸ್ಥಾನ ಕಟ್ತಾನೆ. ಈ ದೇವಸ್ಥಾನ ಕಟ್ತಾನೆ. ಅಂದಿನಿಂದ ಇವತ್ತು ಅವನು ಕಡಲೆಕಾಯಿ ಬೆಳೆ ಬ ಕಾರ್ತಿಕ್ ಮಾಸದಲ್ಲಿ ಬರುತ್ತೆ, ಕಡಲೆಕಾಯಿ ಬೆಳೆ ಅವನು ತಿಂತಾ ಇದ್ದ. ಅದಕ್ಕೋಸ್ಕರ ಅವನಿಗೆ ಕಡಲೆಕಾಯಿ ಹಾಕಿ ಕಡಲೆಕಾಯಿ ಸರ ಎಲ್ಲ ಹಾಕಿದ್ದಾರೆ ದೇವಸ್ಥಾನದಲ್ಲಿ. ಬಸವಣ್ಣ ನೋಡಿ ಸರ ಎಲ್ಲ ಹಾಕ್ತೀವಿ, ಬೆಳಿಗ್ಗೆ ಕಡಲೆಕಾಯಿನಲ್ಲಿ ಅಭಿಷೇಕ ಆಗುತ್ತೆ, ಕಡಲೆಕಾಯಿನಲ್ಲಿ ಅರ್ಚನೆ ಮಾಡ್ತಾರೆ. ಹೀಗಾಗಿ ಕಡಲೆಕಾಯಿ ವಿಶೇಷ. ಕಡಲೆಕಾಯಿ ಹೊರಗಡೆ ಸರಿ ರೈತರು ಆವಾಗ ಒಬ್ಬೊಬ್ರಿಗೂ ಭಕ್ತಾದಿಗಳಿಗೆ ಬುಟ್ಟಿ ಬುಟ್ಟಿ ಕೊಡ್ತಾ ಇದ್ರಂತೆ. ಇವಾಗ ಅದನ್ನು ವ್ಯಾಪಾರ ಮಾಡ್ತಾರೆ, ಇರಲಿ, ಅದನ್ನು ಕಾಲಕ್ಕೆ ತಕ್ಕಾಗಿ ಆಗ್ತಾ ಇದೆ. ಹೀಗಾಗಿ ಕಡಲೆಕಾಯಿ ಪೂಜೆ ಮಾಡ್ತಾಯಿದ್ಲು. kadlekaiparshe ಅಂತ ಮಾರ್ಪಾಟಾಗಿ ಇವತ್ತಿನಿಂದ ಭಾಳ ವಿಜೃಂಭಣೆಯಿಂದ ಏನು ಹೇಳೋಕ್ಕೆ ಆಗೋಲ್ಲ. ನಮ್ಮ ಭಾರತದಲ್ಲಿ ಇಂಥ ಇಷ್ಟು ಜನ, ಇಷ್ಟು ಪೂಜೆ, ಇಷ್ಟು ವಿಶೇಷ ಅಂತಂದರೆ ನಂಬರ್ ಒನ್ ಬಸವನಗುಡಿ ಅಂತ ಘಂಟಾಘೋಷವಾಗಿ ಹೇಳ್ಬೋದು. ಏನಂತಾರೆ, ಲಕ್ಷಾಂತರ ಜನ ಎರಡು ದಿವಸದಲ್ಲಿ ಬಂದು ದರ್ಶನ ತಗೊಂಡು ಹೋಗ್ತಾರೆ. ಗೊತ್ತಾಯ್ತಾ? ಯಾವ ದೇವಸ್ಥಾನದಲ್ಲೂ ಇಷ್ಟು ರಶ್ ಇರಲ್ಲ, ಇಷ್ಟು ಜನ ಬರಲ್ಲ. ಗೊತ್ತಾಯ್ತಾ? ಬರಬಾರ್ದಂತಲ್ಲ, ಬರ್ತಾರೆ. ಅಷ್ಟು ಬಸವಣ್ಣ, ಅಷ್ಟು ನಮ್ಮ ಭಾರತದ ಭಕ್ತಾದಿಗಳೆಲ್ಲ ವರ್ಷಕ್ಕೊಂದ್ಸರಿ ಹೇಳ್ತಾನೆ, ಪ್ರತಿ ದಿವಸ ಭಕ್ತಾದಿಗಳು ಬರ್ತಾರೆ, ಎಲ್ಲ ರಾಜ್ಯಗಳಿಂದನೂ ಬರ್ತಾರೆ. ವಿಶೇಷವಾಗಿ kadlekaiparshe ದಿವಸ ಕಾರ್ತಿಕ್ ಕಡೆ ಸೋಮವಾರ ಮತ್ತು ಮರುದಿವಸ ಕಡಲೆಕಾಯಿ ಜಾತ್ರೆಗೆ ಬಂದು ವಿಶೇಷವಾಗಿ ದರ್ಶನ ಮಾಡಿ ಹೋಗ್ತಾರೆ. ಅವರೆಲ್ಲ ಪುನೀತರಾಗಿದ್ದಾರೆ. ಅವ್ರು ಏನು ಗೊತ್ತಾಯ್ತಾ? ಒಂದು ಉದಾಹರಣೆ ಹೇಳೋದಾದರೆ, ಒಬ್ಬ ಬಂದು ದರ್ಶನ ಮಾಡಿ ಅವನು ಇವತ್ತಿನ ದಿವಸ ಲಂಡನ್ನಲ್ಲಿದ್ದಾರೆ, ಗೊತ್ತಾಯ್ತಾ? ಬಂದು ನನಗೆ ಬೇಡ್ಕೊಂಡಿದ್ದೆ, ನನ್ನ ಕೆಲಸ ಆಯಿತು, ನಾನು ತುಂಬ ಚೆನ್ನಾಗಿದ್ದೀನಿ ಅಂತಂದ್ಬಿಟ್ಟು ವಿಶೇಷವಾಗಿ ಪೂಜೆ ಮಾಡಿಸಿ ಅವನು ನಮಸ್ಕಾರ ಮಾಡಿ ದೇವರಿಗೆ ಹೋಗಿದ್ದಾನೆ. ಅವನು ನಾನು ವರ್ಷಕ್ಕೊಂದ್ಸರಿ ಬರ್ತೀನಿ, ವಿಶೇಷ ಪೂಜೆ ಸಲ್ಲಿಸ್ತೀನಿ, ನನಗೆಲ್ಲ ಅನುಕೂಲ ಮಾಡಿಕೊಡ್ಬೇಕು ಅಂತ ಪ್ರಾರ್ಥನೆ ಮಾಡ್ಕೊಂಡಿದ್ದಾನೆ. ಅದೇ ಥರ ಎಷ್ಟೋ ಜನ ಭಕ್ತಾದಿಗಳು ವಿದೇಶದಲ್ಲಿ ಇದ್ದಾರೆ, ಬರ್ತಾರೆ. ನಾನು ಬೇಡ್ಕೊಂಡಿದ್ವಿ, ನಾವು ಅಂದ್ಕೊಂಡಿದ್ವಿ, ಹೀಗಾಯಿತು, ನಾವು ಇಷ್ಟು ಚೆನ್ನಾಗಿದ್ದೀವಿ, ಗೊತ್ತಾಯ್ತಾ, ನಮ್ಮ ಬಸವಣ್ಣಂದ ಅಂತ ಬಂದು ಪೂಜೆ ಸಲ್ಲಿಸ್ತಾ ಇದ್ದಾರೆ, ಗೊತ್ತಾಯ್ತಾ? ಅವತ್ತಿಂದ ಇವತ್ತಿನವರೆಗೂ kadlekaiparshe ಕೆಂಪೇಗೌಡರ ಕಾಲದಿಂದ ಇವತ್ತಿನವರೆಗೂ ನಡೀತಾರೆ. ಇವತ್ತಿನ ದಿವಸ ನಮ್ಮ ಸರ್ಕಾರ ಭಾಳ ಚೆನ್ನಾಗಿ ಪ್ರೋತ್ಸಾಹ ಕೊಟ್ಟು ಕಡಲೆಕಾಯಿ ಜಾತ್ರೆ ಮಾಡ್ತಾರೆ. ಮತ್ತು ವಿಶೇಷವಾಗಿ ಈ ಹುಡುಗರು ಮಕ್ಕಳು ಭಾಳ ಸಂತೋಷ ಪಡ್ತಾರೆ kadlekaiparshe. ದೊಡ್ಡವರು ಎಷ್ಟು ಸಂತೋಷ ಪಡ್ತಾರೋ ಅದಕ್ಕೆ ನಾಲ್ಕರಷ್ಟು ಸಂತೋಷ ಹುಡುಗರು ಬರ್ತಾರೆ. ಯಾಕೆಂದರೆ ಇಲ್ಲಿ ಯಾವಂಥ ಜಾತ್ರೆ ಸಮೂಹ, ಯಾಕೆಂದರೆ ಈ ಎಲ್ಲ ಮಾಡಿಗಳಲ್ಲಿ ಅಲ್ಲಿ ಆ ಸಂಧಿ ಚಿಕ್ಕ ಚಿಕ್ಕ ರಸ್ತೆಗಳಲ್ಲಿ ಇದ್ದು ಅವ್ರಿಗೆ ಪಾಪ ಕಾಲ ಕಳೀತಾ ಇರ್ತಾರೆ ಮಕ್ಕಳು, ಆ ವಿದ್ಯಾರ್ಥಿಗಳು. ಇಲ್ಲಿ ಬಂದಾಗ ಅವ್ರಿಗೆ ಒಂಥರ ಏನೋ ಒಂಥರ ವಿಕಾಸವಾಗಿ ಮನಸ್ಸು ಮತ್ತು ವಿಶೇಷವಾಗಿ ಆ ಕಡಲೆಕಾಯಿ ವ್ಯಾಪಾರ, ಆ ಆಟಿಕೆ ಸಾಮಾನುಗಳ ವ್ಯಾಪಾರ ಅದೆಲ್ಲ ನೋಡಿ ಕೊಂಡ್ಕೊಂಡು,
ಯಾವಾಗ ಯಾವಾಗ ಅಂತ ವೇಟ್ ಮಾಡ್ತಾ ಇರ್ತಾರೆ ಅವರು.
ಹೌದು ಯಾವಾಗ ಬರುತ್ತೆ ಅಂತ ಅವಾಗವಾಗ ಮಕ್ಕಳೆಲ್ಲ ವಿಚಾರಿಸ್ತಾರಂತೆ.
ಯಾವ ಡೇಟ್ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇರ್ತಾರೆ.
ನಾವಿಲ್ಲಿ ನಾವು ಈಗ ದೊಡ್ಡವ್ರನ್ನ ಕೇಳಿದಾಗ ಅವ್ರ ತಂದೆ ತಾಯಿಗಳ, ಅಯ್ಯೋ ನಮ್ಮ ಮಕ್ಳು ಕೇಳ್ತಾ ಇರ್ತಾರಪ್ಪ, ಹೇ ಇನ್ನು ಎರಡು ತಿಂಗಳೇನೆ ಕಣ ಕಡಲೆಕಾಯಿ ವರ್ಷಾಗಿ ನಾವು ಕರ್ಕೊಂಡು ಹೋಗ್ತೀವಿ ಹೇಳ್ತೀವಿ ಅಂತಾರಂತೆ.
ಅಷ್ಟು.
ಹೀಗಾಗಿ ಅವ್ರ ಮನಸ್ಸಲ್ಲಿ ಅಚ್ಚು ಅಚ್ಚೊಳದ್ಬಿಟ್ಟಿದೆ, ಕಡಲೆಕಾಯಿ ಪರಿಷೆಗೆ ಹೋಗಬೇಕು, ನಾವು ಬಸವಣ್ಣ ನೋಡಬೇಕು, ಹಾಗಾದ್ರೆ ಕಡಲೆಕಾಯಿ ತಿನ್ನಬೇಕು, ಕಡಲೆಕಾಯಿ ಹಾರ ಹಾರ ನೋಡಬೇಕು ಅಂತಂದು ಬರೇ. ಹೀಗಾಗಿ ಮುಂದಿನ ಜನಕ್ಕೆ ಜನಾಂಗಕ್ಕೂ ನಾವು ದರ್ಶನ ಮಾಡ್ತಾಯಿದ್ದೀವಿ, ಮಾರ್ಗದರ್ಶನ ಆಗಬೇಕು ದೊಡ್ಡವರು ಅಂತ ನನ್ನ ಅಭಿಲಾಷೆ. ಆಗತ್ತೆ, ಖಂಡಿತ ಆಗತ್ತೆ. ಯಾಕೆಂದರೆ ನಮ್ಮ ಸುಮಾರು ನಾನು ಚಿಕ್ಕ ವಯಸ್ಸಿನಲ್ಲಿ ಸುಮಾರು ಸಾವಿರಾರು ಜನ ಬರ್ತಾಯಿದ್ರು. ಸಾಯಂಕಾಲ ಏಳು ಗಂಟೆ ಏಳುವರೆ ಆದರೆ ಕತ್ ನಮಗೆ ಕತ್ಲು ಕತ್ಲಾಗ್ಬಿಡೋದು, ಲೈಟ್ ಇದ್ದ ಇದು ಇರಲಿಲ್ಲ. ಸುಮಾರು ಅರವತ್ತು ಅರವತ್ತೈದು ವರ್ಷ ಕಥ ಹಿಂದೆ. ಹೌದು, ಈಗ ನಮಗೆ ಎಂಬತ್ನಾಲ್ಕು ವರ್ಷ, ಏಯ್ಟಿ ಫೋರ್ ಇಯರ್ಸು ಹಾಗಿದ್ದು. ಇವಾಗ ಇವಾಗ ನೋಡಿದ್ರೆ ಲಕ್ಷಾಂತರ ಜನ ಸೇರ್ತಾರೆ. ಒಂದು ದಿವಸಕ್ಕೆ ಲಕ್ಷಾಂತರ ಜನ ಅಂದರೆ ಲೆಕ್ಕ ಹಾಕ್ಕೊಳ್ಳಿ ಎಷ್ಟು ದೊಡ್ಡ ಜಾತ್ರೆ ಆಗಿದೆ, ಗೊತ್ತಾಯ್ತಾ? ಹೀಗೆ ಬಸವಣ್ಣ ಪ್ರತಿಯೊಬ್ಬರಿಗೂ ಆಶೀರ್ವಾದ ಮಾಡ್ತಾನೆ. ಒಂಥರ ಅಲ್ಲ ಒಂಥರ. ಈ ಹಸು ಕಟ್ಟಿರೋರು ಗೊತ್ತಾಯ್ತಾ, ಗಂಡು ಮಗು ಗಂಡು ಅಲ್ಲ ಹೆಣ್ಣುಗರು ಹಾಕಬೇಕು, ಹೆಣ್ಕರು ಹಾಕಬೇಕು ಬಸವಣ್ಣ ಅಂತ ಬೇಡ್ಕೊಳ್ತಾರೆ, ಅವ್ರಿಗೆ ಹೆಣ್ಕರು ಆಗತ್ತೆ, ಗೊತ್ತಾಯ್ತಾ? ಆಮೇಲೆ ಜಾತಿ ಬಂಧನೆ ಇಲ್ಲ. ಪ್ರತಿಯೊಬ್ಬರ ಜಾತಿನೂ ಯಾರು ಹಸು ಕಟ್ಟಿರ್ತಾರೆ, ಅವ್ರು ಮುಸಲ್ಮಾನರಾಗಲಿ ಕ್ರಿಶ್ಚಿಯನ್ರಾಗಲಿ ಯಾವುದೇ ಜಾತಿ ಆಗಲಿ ಹಸು ಕಟ್ಟಿರೋರು ಬಂದು ಬೇಡ್ಕೊಂಡು ಹೋಗ್ತಾರೆ. ಬೇಡ್ಕೊಂಡು ಹೋದ್ಮೇಲೆ ಅವ್ರಿಗೆ ಒಳ್ಳೇದಾಗತ್ತೆ, ಹೆಣ್ಣುಗರು ಆಗತ್ತೆ, ಅವ್ರಿಗೆ ಮನೆ ಆಗಬೇಕು ಅಂತ ಬೇಡ್ಕೊಂಡಿರ್ತಾರೆ, ಮನೆ ಆಗತ್ತೆ, ವಿವಾಹ ಆಗಬೇಕು ಮಗಳಿಗೆ ಅಂತ ಬೇಡ್ಕೊಂಡಿರ್ತಾರೆ, ಅದಾಗತ್ತೆ. ಎಲ್ಲ ಅವ್ರಿಗೆ ಆದಮೇಲೆ ಬಂದು ಬಸವಣ್ಣನಿಗೆ ಗೊತ್ತಾಯ್ತಾ, ಸ್ವಾಮಿ ನಾವು ಈ ಥರ ಬೇಡ್ಕೊಂಡಿದ್ವಿ, ಈ ಥರ ಗೊತ್ತಾಯ್ತಾ ನಮಗೆ ಪೂಜೆ ಆಗಬೇಕು ಅಂತ ಹೇಳ್ತಾರೆ. ಅವ್ರಿಗೆಲ್ಲ ಪೂಜೆ ಎಲ್ಲ ಕೊಟ್ಟು ಎಲ್ಲ ಕೊಟ್ಟು ಕಳಿಸ್ತಾ ಇದ್ವಿ. ಹೀಗಾಗಿ ಒಬ್ಬ ನನ್ನ ಸರ್ವೀಸ್ನಲ್ಲಿ ಒಬ್ಬ ಬಂದ, ಗೊತ್ತಾಯ್ತಾ, ಒಬ್ಬ ಒಂದು ಬಸವಣ್ಣ ಬಂದು ನಮ್ಮ ಮನೆ ಮಣ್ಣಿಂದು ಸ್ವಾಮಿ, ಗೊತ್ತಾಯ್ತಾ, ಅದಕ್ಕೆ ಎಲ್ಲ ದನಗಳೆಲ್ಲ ಬಿಟ್ಟಿದ್ದೀವಿ, ತುಂಬ ದನಗಳೆಲ್ಲ ಬಿಟ್ಟಿರ್ತಾರೆ. ಅದು ಒಂದು ಒಂದು ಮಾತ್ರ ಬಂದು ನಮ್ಮ ಮನೆ ಗುದ್ದುತ್ತೆ. ಗುದ್ದಾಗ ಎಲ್ಲಿ ಬಿದ್ದೋಗುತ್ತೋ ಅಂತ ನನಗೆ ಭಯ ಆಗುತ್ತೆ, ಮಣ್ಣಿನ ಮನೆ. ಅವಾಗ ನಾನು ಅದಕ್ಕೆ ನಾನು ಬೇಡ್ಕೊಂಡೆ, ಅಲ್ಲಿರೋರು ಬೇಡ್ಕೊಂಡ್ರು, ಬಸವಣ್ಣಂಗೆ ಪೂಜೆ ಮಾಡ್ಸಯ್ಯ ಅದಕ್ಕೆ ಬೇಡ್ಕೊಂಡ್ರು. ಗೊತ್ತಾ, ನಾನು ಬಂದಿದ್ದೀನಿ ಸ್ವಾಮಿ ಅಂತಂದ. ಸರಿ, ಆವಾಗ ಬಸವಣ್ಣನ ತೀರ್ಥ ಕೊಟ್ಟು, ಆಗ ಸುಮಾರು ಒಂದು ನಲವತ್ತೈದು ವರ್ಷ ಆಯಿತು ಸುಮಾರು ಕೊಟ್ಟು ಸರಿ ಹೋಗುತ್ತೆ ಹೋಗಪ್ಪ ಅಂತ ವಿಭೂತಿ ಕೊಟ್ಟೆ, ಗೊತ್ತಾಯ್ತಾ. ಸರಿ ಹೋಗೋದು ಅವನು ಅಲ್ಲಿ ಆ ಪ್ರೋಕ್ಷಣೆ ಮಾಡಿ ಗೊತ್ತಾ ಆ ತೀರ್ಥನ, ಗೊತ್ತಾಯ್ತಾ, ಅವ್ನು ಬೇಡ್ಕೊಂಡಂತೆ, ಬಸವಣ್ಣ ನೀನು ಯಾಕಪ್ಪ ನನಗೆ ತೊಂದರೆ ಕೊಡ್ತೀಯ ಅಂತ ಬಂತಂತೆ. ಬಂದು ನೋಡಿ ಅದು ತಿರ್ಗಾ ಹಿಂತಿರುಗಿ ಹೊಟ್ಟೋಯ್ತಂತೆ, ಹತ್ರನೇ ಬರಲಿಲ್ಲಂತೆ. ಅವನು ಆಶ್ಚರ್ಯ ಆಗಿ, ಏನಪ್ಪ ಇಷ್ಟು ದಿವಸದಿಂದ ನೀನು ಇಷ್ಟು ಕಾಡ್ತಾ ಇದ್ದಲ್ಲ, ನಿನ್ಗೊಂದು ನಮ್ಮ ನಮಸ್ ಪೂಜೆ ಮಾಡಿಸಿನಪ್ಪ ಅಂತ ತಕ್ಷಣ ಅವನು ಬಂದು ಉತ್ಸಾಹದಿಂದ ಸಂತೋಷವಾಗಿ ಹೆಂಗಸರು ಮಕ್ಕಳನ್ನ ಎಲ್ಲನೂ ಆ ಪಕ್ಕದ ಮನೆಯವ್ರನ್ನ ಎಲ್ಲನೂ ಕರ್ಕೊಂಬಂದು ಇಲ್ಲಿ ಪೂಜೆ ಮಾಡಿಸಿ ವಿಶೇಷವಾಗಿ ಪ್ರಸಾದ ಮಾಡಿಸಿ ಎಲ್ಲರೂ ಇಲ್ಲೇ ತಿಂದು ತಿನ್ನ ನಲ್ಲಿ ನಲಿದು ಗೊತ್ತಾಯ್ತಾ ವಿಶೇಷವಾಗಿ ಹೋಗ್ತಾರೆ. ಹೀಗೆ ಬೇಕಾದಷ್ಟು ನಡೆದಿದೆ, ಗೊತ್ತಾ, ಒಂದಲ್ಲ ಎರಡಲ್ಲ, ಗೊತ್ತಾ, ಎಲ್ಲ ಜಾತಿಯವ್ರಿಗೂ ಪ್ರತಿಯೊಬ್ಬರಿಗೂ, ಬಡವರಲ್ಲಿ ಸಾಹುಕಾರಲ್ಲಿ ಪ್ರತಿಯೊಬ್ಬರು ಬಂದು ಗೊತ್ತಾಯ್ತಾ ವಿಶೇಷವಾಗಿ ಅವ್ರನ್ನ ಪ್ರಾರ್ಥನೆ ಮಾಡಿ ಅವ್ರಿಗೆ ಸ ಎಲ್ಲ ಪ್ರಯತ್ನ ಎಲ್ಲ ಅದಾದಮೇಲೆ ಸಕ್ಸಸ್ ಆದಮೇಲೆ ಗೊತ್ತಾ ಅವರು ಏನು ಪೂಜೆಗೆ ಅಂದ್ಕೊಂಡಿರ್ತಾರೆ ಪ್ರಯತ್ನ ಎಲ್ಲ ನಡೆದು ವಿಶೇಷವಾಗಿ ಆರೋಗ್ಯವಾಗಿ ಚೆನ್ನಾಗಿದ್ದಾರೆ. ಇವತ್ತಿಗೂ ಚೆನ್ನಾಗಿರ್ತಾರೆ. ಅನ್ನೋ ಆಶೀರ್ವಾದ ಇರುತ್ತೆ. ಎಲ್ಲ ಚೆನ್ನಾಗಿ ನಡೀತಾ ಇದೆ, ನಡೆಯುತ್ತೆ. ಮುಂದಕ್ಕೆ ಸೂರ್ಯ ಚಂದ್ರಗಳು ಇರೋವರೆಗೂ ಆ ಬಸವಣ್ಣ ಆಶೀರ್ವಾದ ಮಾಡ್ತಾನೆ ನಮ್ಮ ಬೆಂಗಳೂರು ಜನತೆಗೆ. ಗೊತ್ತಾಯ್ತಾ? ಬೆಂಗಳೂರಿನ ರೈತರು ವಿಶೇಷವಾಗಿ ರೈತರು ಬರ್ತಾರೆ ಇವತ್ತಿಗೂ, ಗೊತ್ತಾ, ಅವರು ನಮ್ಮ ಬೆಳೆ ಸರಿಗಿಲ್ಲ, ಮಳೆ ಸರಿಗಿಲ್ಲ ಅಂತ ಹೇಳ್ತಾರೆ. ಹೀಗಾಗಿ ಅವ್ರಿಗೆ ಆಶೀರ್ವಾದ ತಗೊಳ್ತಾ ಹೋಗ್ತಾರೆ. ಅವರು ಆಮೇಲೆ ಬಂದು ಸ್ವಾಮಿ ನಮ್ಮ ಬೆಳೆ ಎಲ್ಲ ಚೆನ್ನಾಗಾಯಿತು, ನಮ್ಮ ಮಳೆಗಳೇ ಚೆನ್ನಾಗಿ ಆಗಬೇಕು ಅಂತ ಹೇಳ್ತಾರೆ. ಅದ್ರ ಪ್ರಕಾರ ಆಗ್ತಾಯಿದೆ ಗೊತ್ತಾ. ಬಸವಣ್ಣ ಎಲ್ಲ ಸರಿ ಮಾಡ್ತಾನೆ ಗೊತ್ತಾ ಅಂತ ನಮಗೆ ಪ್ರತೀತಿ ಇದೆ, ಪ್ರತೀತಿ ಇದೆ, ಅದೇ ಥರ ನಡೀತಾ ಇದೆ. ನನ್ನ ಹೆಸರು ವಿದ್ವಾನ್ N Sheshadri ಅಂತ. ಇಲ್ಲಿ ಮೂವತ್ತೆಂಟು ವರ್ಷದ ಗೊತ್ತಾ ಸೇವೆ ಮಾಡಿದ್ದೀನಿ. ರಾಷ್ಟ್ರೀಯ ರತ್ನ ಬೇರೆ ತಗೊಂಡಿದ್ದೀನಿ ನಾನು. ಬಸವಣ್ಣ ಒಳ್ಳೇದು ಮಾಡಲಿ. ಹಾಂ.